ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ SATS SAT solution YouTube Kannada channel. ಆತ್ಮೀಯ ಶಿಕ್ಷಕ ಬಂಧುಗಳೇ, ಬನ್ನಿ ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು LBA ಅದರಲ್ಲಿ ಬರ್ತಕ್ಕಂಥ ಒಂದು ಸಮಸ್ಯೆ ಮತ್ತು ಆ ಸಮಸ್ಯೆಗೆ ಪರಿಹಾರ ಇದರ ಬಗ್ಗೆ ಮಾಹಿತಿಯನ್ನು ಕೊಡ್ತೇನೆ. ಸೊ ಏನಪ್ಪ ಸಮಸ್ಯೆ ಅಂದರೆ, ನಾವು LBA ಏನು ಅಸೆಸ್ಮೆಂಟ್ ಮಾಡಿ ಮೌಲ್ಯಮಾಪನ ಮಾಡಿ ಯೂನಿಟ್ ಟೆಸ್ಟ್ಗಳನ್ನು ಮಾಡಿ ಅಲ್ಲಿ ಮಕ್ಕಳಿಗೆ ಈ ಮಾರ್ಕ್ಸ್ ಎಂಟ್ರಿ ಮಾಡೋಕ್ಕೆ ಹೋದಾಗ ಅಲ್ಲಿ ಕೆಲವು ಮಕ್ಕಳ ಹೆಸರು ಬಿಟ್ಟು ಹೋಗಿರುತ್ತೆ, ಅಥವಾ ಮಕ್ಕಳ ಹೆಸರು ಲೀಸ್ಟಲ್ಲಿ ಎಲ್ಲ ಮಕ್ಕಳ ಹೆಸರು ಕೆಲವು ಸರಿ ಬರೋದಿಲ್ಲ, ಸರಿನಾ? ಎಲ್ಲ ಮಕ್ಕಳ ಹೆಸರು ಬಂದರೆ ಓಕೆ, ನೋ ಪ್ರಾಬ್ಲಮ್. ಕೆಲವು ಸರಿ ಒಂದು ಮಗು ಹೆಸರು ಬಿಟ್ಟೋಗಿರುತ್ತೆ, ಕೆಲವು ಸರಿ ಒಂದು ಎರಡು ಮೂರು ಮಗು ಹೆಸರು ಬಿಟ್ಟೋಗಿರುತ್ತೆ. ಸೊ ಈ ರೀತಿ ನಾವು unit test ಮಾರ್ಕ್ಸ್ಗಳನ್ನು ಎಂಟ್ರಿ ಮಾಡುವಾಗ LBAನಲ್ಲಿ ಮಕ್ಕಳ ಹೆಸರು ಕಾಣದಿದ್ದರೆ ಸೊ ಅಲ್ಲಿ ಎಲ್ಲ ಮಕ್ಕಳ ಹೆಸರು ಬರೋ ಹಾಗೆ ಯಾವ ರೀತಿ ಮಾಡಬೇಕು, ಇದು ಸಮಸ್ಯೆ. ಇದಕ್ಕೆ ಪರಿಹಾರ ಏನು ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಕೊಡ್ತಾ ಹೋಗ್ತೇನೆ. ನಾನು ಹೇಳ್ತಕ್ಕಂಥ ಈ ಒಂದು ಸ್ಟೆಪ್ಸನ್ನು ಫಾಲೋ ಮಾಡಿ, ಖಂಡಿತ ನಿಮಗೆ ಮಕ್ಕಳ ಹೆಸರು ಖಂಡಿತ ಅಲ್ಲಿ ಬರುತ್ತೆ. ಓಕೆ, ಸೊ ಬನ್ನಿ ಹಾಗಾದರೆ ವಿಡಿಯೋನ ಶುರು ಮಾಡೋಣ. ಶುರು ಮಾಡುವ ಮೊದಲು ನೀವೇನಾದರೂ ಮೊದಲ ಬಾರಿಗೆ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಪ್ಪ ಅಂದರೆ LBAಗೆ ಸಂಬಂಧಪಟ್ಟ ಹೊಸ ಹೊಸ ಅಪ್ಡೇಟ್ಗೆ ನಮ್ಮ SATS SAT solution YouTube Kannada ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಅಪ್ಡೇಟ್ ಪಡಿತಾ ಇರಿ. Thanks for watching. Okay, ಬನ್ನಿ ವಿಡಿಯೋ ಶುರು ಮಾಡೋಣ. ಮೊದಲನೇದಾಗಿ ನಾವೇನು ಮಾಡಬೇಕಪ್ಪ ಅಂದರೆ ನಮ್ಮ SATSಗೆ ಲಾಗಿನ್ ಆಗಬೇಕು, sats Karnataka ಕ್ಕೆ ಲಾಗಿನ್ ಆಗಬೇಕು. ಸೊ SATSಗೆ ಲಾಗಿನ್ ಆಗಿಬಿಟ್ಟು ಏನು ಮಾಡಬೇಕಪ್ಪ ಅಂದರೆ, ಮೊದಲು ನಾವು ನಮ್ಮ ಮಕ್ಕಳಿಗೆ ಏನು ಲ್ಯಾಂಗ್ವೇಜ್ ಗ್ರೂಪನ್ನು ಡಿ ಅಸೈನ್ ಮಾಡಿ ಅಸೈನ್ ಮಾಡಬೇಕು. ಇದು ಫಸ್ಟ್ ಸ್ಟೆಪ್ಪು, ಓಕೆನಾ? ಸೊ ಯಾವ ರೀತಿ ಡಿ ಅಸೈನ್ ಮಾಡಿ ಅಸೈನ್ ಮಾಡೋದು ಅಂತ ಈಗ ನೋಡೋದಾದರೆ, ಇಲ್ಲಿ student management class 1 to 10 option ಇದೆಯಲ್ವಾ, ಆ ಆಪ್ಷನ್ಗೆ ಬನ್ನಿ. ಸೊ ಅದರಲ್ಲಿ CC ರಿಸಲ್ಟ್ಗೆ ಬನ್ನಿ. ನೆಕ್ಸ್ಟ್ ಅದರಲ್ಲಿ de assign language group to student, ನೆನ್ಪಿಟ್ಕೊಳ್ಳಿ, de assign language group to student ಈ ಆಪ್ಷನ್ಗೆ ಬನ್ನಿ. ಸೊ ಇಲ್ಲಿ ಬಂದುಬಿಟ್ಟು ಸ್ಟ್ಯಾಂಡರ್ಡನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಅಕಾಡೆಮಿಕ್ ಇಯರ್ ಬಂದಿದೆ, medium ಸೆಲೆಕ್ಟ್ ಮಾಡ್ಕೊಳ್ಳಿ, ಸರ್ಚ್ ಕೊಡಿ. ಸರ್ಚ್ ಕೊಟ್ಟಾಗ ಏನಾಗುತ್ತೆ, ನೀವು ಯಾವ ಸ್ಟ್ಯಾಂಡರ್ಡ್ ಸೆಲೆಕ್ಟ್ ಮಾಡಿರ್ತಾರೋ ಆ ಸ್ಟ್ಯಾಂಡರ್ಡ್ನ ಎಲ್ಲ ಮಕ್ಕಳ ಲೀಸ್ಟಲ್ಲಿ ಬರುತ್ತೆ.
ಸೊ ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿ. ನೋಡಿ, ಇಲ್ಲಿ ನೀವು language group ಡಿ ಅಸೈನ್ ಮಾಡಬೇಕಾದ್ರೆ ಏನು ಮಾಡಬೇಕು ಗೊತ್ತಾ? ಇಲ್ಲಿ ಶೋ ಅಂತ ಇರುತ್ತಲ್ವಾ, ಇಲ್ಲಿ ಬರೀ 10 ನೀವು ಎಷ್ಟು ಫಿಕ್ಸ್ ಮಾಡಿರ್ತಾರೋ ಅಷ್ಟಿರುತ್ತೆ. ಸೊ ಇದನ್ನ ಆಲ್ ಮಾಡ್ಕೊಳ್ಳಿ. ಆಗ ಆ ತರಗತಿಲಿರ್ತಕ್ಕಂಥ ಎಲ್ಲ ಮಕ್ಕಳ ಹೆಸರಲ್ಲಿ ಶೋ ಆಗುತ್ತೆ. ನಂತರ ಇಲ್ಲಿ ಎಲ್ಲರಿಗೂ ಒಂದೇ ಸರಿ ಟಿಕ್ ಮಾಡಿ. ಆಮೇಲೆ ಇಲ್ಲಿ ಇನ್ನೂ ಒಂದು ಗಮನಿಸಿ, ಇಲ್ಲಿ ಕೆಲವು ಮಕ್ಕಳ ಹೆಸರು ಡಬಲ್ ಬಂದಿರುತ್ತೆ. ಯಾವ ಮಕ್ಕಳ ಹೆಸರು ಡಬಲ್ ಬಂದಿರುತ್ತೆ ಗೊತ್ತಾ? ನಿಮ್ಮ ಶಾಲೆಗೆ ಯಾವ TC ಮೂಲಕ ದಾಖಲಾಗಿರುತ್ತಲ್ವ ಅಂಥ ಮಕ್ಕಳ ಹೆಸರು ಇಲ್ಲಿ ಡಬಲ್ ಬಂದಿರುತ್ತೆ. ನೀವೇನು ಮಾಡಬೇಕು ಅಂದರೆ ಅದರಲ್ಲಿ ಯಾವುದಾದ್ರೂ ಒಂದು ಹೆಸರಿಗೆ ಮಾತ್ರ ಟಿಕ್ ಮಾಡಿ, ಡಬಲ್ ಬಂದಿದ್ರೆ ಮಾತ್ರ. ಸೊ ಟಿಕ್ ಮಾಡಿ ಡಿ ಅಸೈನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ, ಓಕೆ ಕೊಡಿ. Are you sure ಅಂತ ಕೇಳುತ್ತೆ, ಓಕೆ ಕೊಡಿ. ಆ ಮಕ್ಕಳಿದು ಡಿ ಅಸೈನ್ ಆಯಿತು. ಸೊ ಹೀಗೆ ನಿಮ್ಮ ತರಗತಿಯಲ್ಲಿ, ನಿಮ್ಮ ಶಾಲೆಯಲ್ಲಿರ್ತಕ್ಕಂಥ ಎಲ್ಲ ಒಂದು ತರಗತಿಗಳನ್ನು ಮೊದಲು ಏನು ಮಾಡಬೇಕು, ನೀವು ಡಿ ಅಸೈನ್ ಮಾಡ್ಕೊಳ್ಳಿ. ಸೊ ಈಗ ನಾನು ಡಿ ಅಸೈನ್ ಮಾಡಿದ್ದೇನೆ, ಓಕೆನಾ. ನೆಕ್ಸ್ಟ್ ಏನು ಮಾಡಬೇಕು, ಸೊ ಈ ಮಕ್ಕಳಿಗೆ ಲ್ಯಾಂಗ್ವೇಜ್ ಗ್ರೂಪನ್ನು ಮತ್ತೆ ಅಸೈನ್ ಮಾಡಬೇಕು. ಈಗ ನಾನು ಡಿ ಅಸೈನ್ ಮಾಡಿದ್ದೇನೆ, ಈಗ ಮತ್ತೆ ಅಸೈನ್ ಮಾಡಬೇಕು. ಸೊ ಅದು ಯಾವ ರೀತಿ ಅಂದರೆ, again student management class 1 to 10 ಆಪ್ಷನ್ಗೆ ಬರ್ತೇನೆ, CC ರಿಸಲ್ಟ್ಗೆ ಬರ್ತೇನೆ. ಅದರಲ್ಲಿ assign language group to student ಅಂತ ಇದೆಯಲ್ವ, ಅದರ ಮೇಲೆ ಕ್ಲಿಕ್ ಮಾಡ್ಕೊತೇನೆ. ಈಗ ನಾನೇನು ಮಾಡ್ತೇನೆ ಅಂದರೆ ತರಗತಿಯನ್ನು ಸೆಲೆಕ್ಟ್ ಮಾಡ್ಕೊತೇನೆ. ಇಲ್ಲಿ ಅಕಾಡೆಮಿಕ್ ಇಯರ್ ಒಂದು ಚೇಂಜ್ ಮಾಡ್ಕೋಬೇಕು. ಇಲ್ಲಿ ಗ್ರೂಪನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಇದು 1 to 5ಗೆ ಒಂದು ರೀತಿಯ ಗ್ರೂಪ್ ಇರುತ್ತೆ, 6 to 10ಗೆ ಮತ್ತೊಂದು ರೀತಿಯ ಗ್ರೂಪ್ ಇರುತ್ತೆ. ನಿಮ್ಮ ಶಾಲೆ ಯಾವ medium ಅನ್ನೋದ್ರ ಮೇಲೆ ಕೂಡ ಗ್ರೂಪು ನಿರ್ಧಾರ ಆಗುತ್ತೆ. ನಿಮ್ಮ ಶಾಲೆ ಯಾವ medium, ಯಾವ ತರಗತಿ ಅನ್ನೋದ್ರ ಮೇಲೆ ಗ್ರೂಪನ್ನು ಸೆಲೆಕ್ಟ್ ಮಾಡಿಕೊಂಡು ನೀವು ಸರ್ಚ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸರ್ಚ್ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ಆಪ್ಷನ್ ಕಾಲಮಲ್ಲಿ ಆಲ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಅಸೈನ್ ಮೇಲೆ ಕ್ಲಿಕ್ ಮಾಡಿ, ಓಕೆ ಮೇಲೆ ಕ್ಲಿಕ್ ಮಾಡಿ, ಸರಿನಾ? ನೋಡಿ, ಇದು ಫಸ್ಟ್ ಸ್ಟೆಪ್ಪು. ಲ್ಯಾಂಗ್ವೇಜ್ ಗ್ರೂಪನ್ನು ಡಿ ಅಸೈನ್ ಮಾಡಿ ಅಸೈನ್ ಮಾಡೋದು ಫಸ್ಟ್ ಸ್ಟೆಪ್ಪು. ಈಗ ನೆಕ್ಸ್ಟ್ ಇನ್ನೂ ಒಂದು ಸ್ಟೆಪ್ ಇದೆ. ಏನಪ್ಪ ಅಂದರೆ, again student management class 1 to 10 ಆಪ್ಷನಿಗೆ ಬನ್ನಿ. ಅದರಲ್ಲಿ ಅಡ್ಮಿಷನ್ ಡೀಟೇಲ್ಸ್ಗೆ ಬನ್ನಿ. ಸೊ ಅದರಲ್ಲಿ ಎರಡನೇ ಆಪ್ಷನ್ ಇದೆ ನೋಡಿ, language group, medium and section update ಅಂತ ಎರಡನೇ ಆಪ್ಷನ್ ಇದೆಯಲ್ವಾ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದ್ರ ಮೇಲೆ ಕ್ಲಿಕ್ ಮಾಡಿ ಆದಮೇಲೆ ಇಲ್ಲಿ ನೋಡಿ ಅಪ್ಡೇಟ್ ಫಾರ್ ಅಂತ ಇದೆಯಲ್ವಾ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ನೀವೇನು ಮಾಡಿ, ಲ್ಯಾಂಗ್ವೇಜ್ ಗ್ರೂಪನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ ಸ್ಟ್ಯಾಂಡರ್ಡನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಸ್ಟ್ಯಾಂಡರ್ಡು ಲ್ಯಾಂಗ್ವೇಜ್ ಅಪ್ಡೇಟ್ ಫಾರ್ ಅಂತ ಇದೆಯಲ್ವಾ, ಇಲ್ಲಿ ನೋಡಿ ಸೆಕ್ಷನ್ ಬರುತ್ತೆ, language group ಬರುತ್ತೆ, medium ಬರುತ್ತೆ, ಬ್ಲಡ್ ಗ್ರೂಪ್ ಬರುತ್ತೆ. ಸೊ ಇಲ್ಲಿ ಲ್ಯಾಂಗ್ವೇಜ್ ಗ್ರೂಪನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. medium ಆಲ್ ಇರಲಿ, ಸ್ಟೇಟಸ್ ಆಲ್ ಇರಲಿ, ಸರ್ಚ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲ medium ನೀವು ಸೆಲೆಕ್ಟ್ ಮಾಡಬೇಕಾಗುತ್ತೆ.
ಓಕೆ, ಸರ್ಚ್ ಮೇಲೆ ಕ್ಲಿಕ್ ಮಾಡಿ. ಸೊ ಇಲ್ಲಿ ನೋಡ್ಬೋದು, ಇಲ್ಲಿ language group ಎಲ್ಲ ಮಕ್ಕಳ ಮುಂದೆ ಈ ರೀತಿ ಇರಬೇಕು, ಬಂದಿರಬೇಕು. ಜೊತೆಗೆ ಕೋರ್ ಸಬ್ಜೆಕ್ಟ್ ಯಾವ್ಯಾವ ಅಂತ ಇಲ್ಲಿ ಬಂದಿರಬೇಕು, ಸರಿನಾ? ಸೊ ಅದನ್ನು ಚೆಕ್ ಮಾಡಿಕೊಂಡು ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಅದೇ ರೀತಿ ಮತ್ತೊಂದು ತರಗತಿನ ಸೆಲೆಕ್ಟ್ ಮಾಡ್ಕೊತೀನಿ. ನೀವು ಯಾವ ತರಗತಿಯ ಮಕ್ಕಳು ಬಂದಿರಲ್ವಲ್ಲ ಆ ತರಗತಿಗೆ ಮಾಡ್ಕೊಂಡ್ರೆ ಸಾಕು ನೀವು ಈ ಒಂದು ಸ್ಟೆಪ್ಸನ್ನು, ಸರಿನಾ? ಸರ್ಚ್ ಮೇಲೆ ಕ್ಲಿಕ್ ಮಾಡಿದರೆ ಇಲ್ಲಿ ಮಕ್ಕಳ ಹೆಸರು ಬರುತ್ತಲ್ವ, ಚೆಕ್ ಮಾಡ್ಕೊಂಡು ಕೋರ್ಸ್ ಸಬ್ಜೆಕ್ಟ್ ಮತ್ತು ಲ್ಯಾಂಗ್ವೇಜ್ ಗ್ರೂಪನ್ನು ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿ. ಸೊ ಈಗ ಸ್ಟೂಡೆಂಟ್ಸ್ ಆರ್ ಅಪ್ಡೇಟ್ ಸಕ್ಸಸ್ಫುಲಿ ಅಂತ ಬಂತು, ಓಕೆನಾ? ನೆಕ್ಸ್ಟ್ ಒಂದು ವೇಳೆ ನಿಮ್ಮಲ್ಲಿ ಒಂದು ಎರಡು ಬೇರೆ ಏನಾದರೂ medium ಸೆಕ್ಷನ್ಸ್ಗಳಿದ್ದರೆ ಅಥವಾ ಮೀಡಿಯಮ್ಗಳು ಬೇರೆ ಬೇರೆ ಇದ್ದಾಗ ನೀವು ಈ ಮೀಡಿಯಮನ್ನು ಸೆಲೆಕ್ಟ್ ಮಾಡಿಕೊಂಡು ಆ ಮೀಡಿಯಮ್ಗೆ ಇದನ್ನು ಕೂಡ ನೀವು ಅಪ್ಡೇಟ್ ಮಾಡ್ಕೋಬೇಕಾಗುತ್ತೆ, ಕರೆಕ್ಟಾ? ಅಪ್ಡೇಟ್ ಫಾರ್ medium ಅಂತ ಬರುತ್ತೆ. ಇಲ್ಲಿಗ ನಾನು ಸರ್ಚ್ ಮೇಲೆ ಕ್ಲಿಕ್ ಮಾಡ್ತೇನೆ. ನೋಡಿ, ಯಾವ medium ಇರುತ್ತೋ ಆ medium ಇಲ್ಲಿ ಡಿಸ್ಪ್ಲೇ ಆಗುತ್ತೆ, ಒಂದ್ಸರಿ ಎಲ್ಲ ಚೆಕ್ ಮಾಡ್ಕೊಳ್ಳಿ. ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿ. ಹೀಗೆ medium ಮತ್ತು language group ಎರಡಕ್ಕೂ ನೀವು ಇಲ್ಲಿ ಅಪ್ಡೇಟ್ ಮಾಡ್ಕೋಬೇಕಾಗುತ್ತೆ. ಅಪ್ಡೇಟ್ ಮಾಡಿದರೆ LBAನಲ್ಲಿ ನಿಮ್ಮ ಯಾವ ಏನು ಮಕ್ಕಳ ಹೆಸರು ಕಾಣ್ತಾ ಇರಲಿಲ್ವಲ್ಲ ಆ ಎಲ್ಲ ಹೆಸರುಗಳು ಖಂಡಿತ ಕಾಣುತ್ತೆ, ಎಲ್ಲ ಮಕ್ಕಳ ಹೆಸರು ಅಲ್ಲಿ ಡಿಸ್ಪ್ಲೇ ಆಗುತ್ತೆ. ಸೊ ಈ ಒಂದು ನೀವು ಮೆಥಡನ್ನು ಫಾಲೋ ಮಾಡಿ. ಒಂದ್ಸರಿ ರಿಪೀಟ್ ಮಾಡ್ತೇನೆ ನೋಡಿ, ಸಮರೈಸ್ ಮಾಡ್ತೇನೆ. ಮೊದಲೇನು ಮಾಡಿ, ಲ್ಯಾಂಗ್ವೇಜ್ ಗ್ರೂಪನ್ನು ಡಿಅಸೈನ್ ಮಾಡಬೇಕು, ಮತ್ತು ಲ್ಯಾಂಗ್ವೇಜ್ ಗ್ರೂಪನ್ನು ಅಸೈನ್ ಮಾಡಬೇಕು. ಇದು first step. Next step medium ಮತ್ತು ಲ್ಯಾಂಗ್ವೇಜ್ ಗ್ರೂಪನ್ನು ಚೆಕ್ ಮಾಡಿಕೊಂಡು ಅಲ್ಲಿ ಕೋರ್ಸ್ ಸಬ್ಜೆಕ್ಟು, medium ಮತ್ತು language group ಅಪ್ಡೇಟ್ ಆಗಿದೆ ಅಂತ ಚೆಕ್ ಮಾಡ್ಕೋಬೇಕು. ಸೊ ಇದಿಷ್ಟು ಮಾಡಿದರೆ LBAನಲ್ಲಿ ಎಲ್ಲ ಮಕ್ಕಳ ಹೆಸರು ನಿಮಗಲ್ಲಿ ಬಂದಿರುತ್ತೆ, ಸರಿನಾ? ಸೊ ಇದಿಷ್ಟು ಈ LBAಗೆ ಸಂಬಂಧಪಟ್ಟ ಮಾಹಿತಿ. ಇದೇ ರೀತಿಯ LBAಗೆ ಸಂಬಂಧಪಟ್ಟ ಮಾಹಿತಿಗೆ ನಮ್ಮ SATS SAT solution YouTube Kannada ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅಪ್ಡೇಟನ್ನು ಪಡಿತಾ ಇರಿ. Thanks for watching. ಧನ್ಯವಾದಗಳು.